ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ನಾನು ಒಂದಿಷ್ಟು ಚಿಕ್ಕ ಮಕ್ಕಳಿಗೇನೆ ಮ್ಯಾಥ್ಸನ್ನು ಹೇಗೆಲ್ಲ ಹೇಳ್ಕೊಡೋದು ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಟ್ಯೂಷನ್ ಹೇಳುವಂಥ ನಾವೆಲ್ಲರೂ ಕೂಡ ಹೇಗೆ ಮಾಡಬೇಕಪ್ಪ, ಮಕ್ಕಳಿಗೆ ಹೇಗೆ ಮ್ಯಾಥ್ಸ್ ಕಲಿಸ್ಕೊಡ್ಬೇಕಪ್ಪ ಅಂತ ಸ್ವಲ್ಪ ಎಲ್ರಿಗೂ ಡೌಟ್ ಇದ್ದೇ ಇರುತ್ತೆ. ಎಲ್ಲರೂ ಕೇಳ್ತಾ ಇರ್ತೀರಿ ಕಮೆಂಟ್ಸ್ ಹಾಕಿ, ಮ್ಯಾಥ್ಸ್ ಹೇಗೆ ಹೇಳ್ಕೊಡ್ಬೇಕು ಚಿಕ್ಕ ಮಕ್ಕಳಿಗೆ, ಸೊ ಈಗ ಇಂಗ್ಲೀಷ್ ಹೇಗೆ ಹೇಳ್ಕೊಡ್ಬೇಕು, ಕನ್ನಡ ಹೇಗೆ ಹೇಳ್ಕೊಡ್ಬೇಕು ಅಂತ. ಅದೇ ರೀತಿ ಡೌಟ್ಸ್ ಇರೋರು ಎಲ್ರಿಗೂ ಕೂಡ, ಹಾಗೆ ಟ್ಯೂಷನ್ ಮಾಡುವಂಥ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರಿಗೆಲ್ಲ ಶೇರ್ ಮಾಡಿ, ಯಾರಿಗಾದ್ರೂ ಒಬ್ರಿಗೂ ಕೂಡ ಯೂಸ್ ಆಗ್ಬೋದು ಈ ವಿಡಿಯೋ. ಸೊ ಬನ್ನಿ, ತಡ ಮಾಡೋದು ಬೇಡ. ಏನೆಲ್ಲ ಮಾಡ್ಬೋದು ಮಕ್ಕಳಿಗೆ ಮ್ಯಾಥ್ಸನ್ನು ನಾವು ಅವ್ರಿಗೆ ಇಂಟ್ರೆಸ್ಟ್ ತರೋ ಹಾಗೇನೂ ಇರಬೇಕು, ಹಾಗೆ ಅವರು ಅದನ್ನು ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋ ಥರನೂ ಇರಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಸೊ ಮೊದಲು ಸಿಸ್ಟಮೇ ನೋಡ್ಕೊಳ್ಳೋಣ. ಇವಾಗ ನಾವು ಕಲಿತಾ ಇರೋ ಟೈಮಲ್ಲಿ ಹೇಗೆಲ್ಲ ನಾವು ಮ್ಯಾಥ್ಸನ್ನು ಕಲ್ತಿದ್ವಿ, ಅದು ಎಷ್ಟು ಈಸಿ ಇತ್ತು, ಎಷ್ಟು ಟಫ್ ಇತ್ತು ಅನ್ನೋದು ನಮಗೆ ಅರ್ಥನೇ ಆಗಿರ್ತಿತ್ತು. ಸೊ ಹೇಗಪ್ಪ ಅಂತಂದರೆ, ಈಗ ನಂಬರ್ಸ್ ಬರೆಯೋದು ಕೆಲವೊಬ್ರು ಅದನ್ನು ಟಫ್ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಟಫ್ ಅಂದ್ಕೊಳ್ತಾ ಹೋದರೆ ಟಫ್ ಆಗೇ ಉಳಿದ್ಬಿಡುತ್ತೆ ಅಲ್ವಾ? ಹಾಗಾಗಿ ಸ್ವಲ್ಪ ಈಸಿಯಾಗಿ ಮಾಡ್ಕೊಳ್ಬೇಕು. ಫಸ್ಟು ನಂಬರನ್ನು ಸರಿಯಾಗಿ ಮಕ್ಕಳು ಬರೀತಿದ್ದಾರೋ ಇಲ್ವೋ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಅವ್ರಿಗೆ ನಂಬರ್ನೇ ಆದಷ್ಟು ಬರೆಯೋದಕ್ಕೆ ಓದೋದಕ್ಕೆ ಬರೋ ಥರ ಪ್ರಾಕ್ಟೀಸ್ನ ಮಾಡಿಸ್ಬೇಕು. ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡಿಸಿದ್ರೆ ಆ ನಂಬರ್ ಜಸ್ಟ್ ಆ ನಂಬರ್ಗಳು ಕಲ್ತಿಂದನೇ ನಮಗೆ ಗಣಿತ ಅನ್ನೋದು ಬರೋದಲ್ವಾ? ಆ ನಂಬರ್ಗಳು ಕಲಿಯೋಕ್ಕೆ ಏನು ಮಾಡಬೇಕು, ಫಸ್ಟು ಪ್ರಾಕ್ಟೀಸ್ ಸರಿಯಾಗಿ ಮಾಡಿಸ್ಬೇಕು ಮಕ್ಕಳಿಗೆ. 1 2 ಅನ್ನೋದು 100ವರೆಗೂ ಬರೀತಾ ಇದ್ದಾರೆ. 100ರಿಂದ 200ವರೆಗೂ ಬರೆಯೋದನ್ನು ನಾವೇ ಕಲಿಸ್ಕೊಡ್ತೀವಿ. ಯಾಕೆಂದರೆ ಅದನ್ನು ದಿನ ದಿನ ನಂಬರ್ಸ್ನ ಹಾಕ್ಕೊಡ್ಬೇಕು. ನಂಬರ್ಸ್ ಹಾಕಿ ಕೊಟ್ಟ ಹಾಗೆಲ್ಲ ಆ ನಂಬರ್ಸ್ಗಳನ್ನು ಓದಿಸ್ಬೇಕು. ಓದಿಸೋದ್ರ ಜೊತೆಗೆ ಅವ್ರಿಗೆ ಬರೆದು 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 ಪ್ರಾಕ್ಟೀಸ್ ಮಾಡಿಸ್ಬೇಕು. ನೆಕ್ಸ್ಟು 1 to 10 ಆಯಿತಾ, 1 ಮತ್ತು 11 to 20, ಮತ್ತು 21 to 30, ಹೀಗೆ ಪ್ರತಿಯೊಂದನ್ನು ಹಾಕ್ಕೊಡ್ಬೇಕಾಗುತ್ತೆ. ಈಗ ಒಂದನ್ನು ಕಲಿಸ್ಬಿಟ್ಟು ಉಳ್ದಿರೋವೆಲ್ಲ ಬರೀ ಅಂತಂದರೆ ಮಕ್ಳಿಗೆ ನಾಲೆಜೇ ಇರಲ್ಲ, ಅದನ್ನು ಹೇಗೆ ಬರೀತಾರೆ ಅಲ್ವಾ? ಅದಕ್ಕೋಸ್ಕರ 100ವರೆಗೂ ನಾವು ಕಲಿಸ್ತೀವಿ. 100ವರೆಗೂ ಕಲಿಸಿದ ನಂತರ 101, 102, 103 ಅದ್ರದ್ದು ನಾಲೆಜ್ ಇರಲ್ಲ. ಆವಾಗೂ ಕೂಡ ಅದನ್ನು ಕೂಡ ಹಾಕಿಕೊಟ್ಟೆ ಕಲಿಸ್ಬೇಕು. ದಿನೇ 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 ಆ ಸಬ್ಜೆಕ್ಟನ್ನು ಹೇಳ್ಕೊಡುವಾಗ ಇದನ್ನು ನಾವು ಕಲಿಸ್ತಾ ಬಂದಾದ ನಂತರ ಕೆಲವೊಂದು ಮಕ್ಕಳು ಬೇಗ ಕ್ಲಿಕ್ ಆಗಿಬಿಟ್ಟು ಗೊತ್ತಾಯಿತು ಅಂತಂದರೆ 121, 122 ಎಲ್ಲ ಬರೀತಾ ಹೋಗ್ತಾರೆ. 123, ಅದು ಸಾರಿ, 131, 141, 151 ಒಳ್ಳೆ ಒಂದು ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋವಂಥ ಮಕ್ಕಳು, ಹಾಗೆ ಬೇಗ ಕ್ಯಾಚ್ ಮಾಡುವಂಥ ಮಕ್ಕಳು ಅವ್ರು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಪ್ಪ, ಆ ಮಕ್ಳಿಗೂ ಕೂಡ ಸ್ವಲ್ಪ ಟೈಮ್ ಹಿಡಿಬೋದು. ಏನಾಗ್ಬೋದು, 200ವರೆಗೂ ಕೂಡ ನಾವು ಹೇಳ್ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ 201, 202, ಅಲ್ಲಿಂದ ಸ್ವಲ್ಪ ಮಕ್ಕಳು ಕ್ಯಾಚ್ ಮಾಡ್ಕೊಳ್ತಾ ತಾವೇ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ಸ್ವಲ್ಪ ಮುಂದಿನವೆಲ್ಲ ತಾವೇ ಬರೆಯೋದಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಅವಾಗ ತಾವಾಗೆ ನಂಬರ್ಸ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಕಲ್ತಿದ್ದಾರೆ ಅಂತ ನಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಅದಾಗಿದ ನಂತರ ಈಗ ಟೇಬಲ್ಸ್ ಕೂಡ ಅಷ್ಟೇ, ದಿನೇ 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 ಮಕ್ಕಳಿಗೆ ಬರೆಯೋದು, ಬರ್ಸೋದು, ಓದಿಸೋದು, ಜಾಸ್ತಿಯಾಗಿ ಪ್ರಾಕ್ಟೀಸ್ ಕೊಡೋದು, ಮಕ್ಕಳಿಗೆ ಹೇಳ್ಸಿ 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 ಪ್ರಾಕ್ಟೀಸ್ ಕೊಡೋದು. ಅದನ್ನು ಒಂದಿನ ಮಾಡಿ 4 ದಿನ ಬಿಡೋದಲ್ಲ. ಅದಕ್ಕೋಸ್ಕರ ಏನಂದರೆ ದಿನಾ ಟಚ್ಚಲ್ಲಿರಬೇಕು. ದಿನಾಲೂ ಕೂಡ ಎಲ್ಲ ಸಬ್ಜೆಕ್ಟಲ್ಲಿ ಕೂಡ ಟಚ್ಚಲ್ಲಿ ಕೊಡಬೇಕು ನಾವು. ಅಂದರೆ ಎಲ್ಲದನ್ನು ಈಸಿಯಾಗಿ ಮಕ್ಕಳು ದಿನೇ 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 ಟಚ್ಚಲ್ಲಿದ್ದಾಗ ಕಲ್ತ್ಬಿಡ್ತಾರೆ. ಇಲ್ಲ ಅಂದರೆ ಒಂದೊಂದು ಮಕ್ಕಳಿಗೆ ಬೇಗ ಮರು, ಈಗ ನಮ್ಮಂಥವ್ರಿಗೆ ಆಗುತ್ತೆ ಅಂಥದ್ದು ಸಣ್ಣ ಮಕ್ಕಳಿಗೆ ಬೇಗ ಮರು ಆಗ್ಬೋದು, ಅವರ ಗಮನ ಕೂಡ ಬೇರೆ ಕಡೆ ಹೋಗ್ಬೋದು, ಅವಾಗ ಇದನ್ನು ಮರೆತು ಬಿಡ್ಬೋದು. ಅದಕ್ಕೋಸ್ಕರ ದಿನಾ ಟಚ್ಚಲ್ಲಿ ಇರೋ ಥರ ಅವ್ರಿಗೆ ದಿನಾ ಒಂದು ಸಬ್ಜೆಕ್ಟಲ್ಲಿ ಇಷ್ಟಿಷ್ಟೇ ಕಲೀಲಿ, ಇಷ್ಟಿಷ್ಟೇ ಕಲ್ತ್ರು ಕೂಡ ಇಷ್ಟಿಷ್ಟೇ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ABCD English ಅಂತ ಬಂದರೆ ABCD 4 ಅಕ್ಷರ ಕಲ್ತೋಗ್ಲಿ. ಆ 4 ಅಕ್ಷರಕ್ಕೆ ನೀವು ಅಥವಾ ಫಸ್ಟ್ನೇ ದಿನ ಅಂತ ಅಂದರೂ ಕೂಡ ಇನ್ನೂ ಬೇಸಿಕ್ ಮಗು ಇದೆ ಅಂತ ಅಂದರೆ ABCD ಆಗಲ್ಲ, ಜಸ್ಟ್ ಎ ಮಾತ್ರನೇ ಕಲೀಲಿ ಅನ್ನೋದಕ್ಕೆ. ನೆಕ್ಸ್ಟ್ ಬಿ ಅನ್ನೋದನ್ನು ಕಲೀಲಿ, ಸಿ ಅನ್ನೋದನ್ನು ಕಲೀಲಿ, ಅಥವಾ ಸಿ ಅನ್ನೋದು ಬರೆಯೋದನ್ನು ಕಲೀಲಿ. ಈ ರೀತಿ ದಿನ ಒಂದೊಂದು ಅಕ್ಷರ ಕಲಿತಾ ಇರೋ ಮಗು ಒಂದಿನ 2 ಅಕ್ಷರಕ್ಕೆ ಬರ್ತಾನೆ, 3 ಅಕ್ಷರಕ್ಕೆ ಬರ್ತಾನೆ, 4 ಅಕ್ಷರಕ್ಕೆ ಬರ್ತಾನೆ. ಹೀಗೆ ದಿನಾ ಟಚ್ಚಲ್ಲಿ ಇರ್ಬೇಕು ಆ ಸಬ್ಜೆಕ್ಟನ್ನು ಕೂಡ. ಟ್ಯೂಷನ್ ಮಾಡುವಾಗ ಹಾಫ್ ಆನ್ ಅವರ್ ಒಂದು ಸಬ್ಜೆಕ್ಟಿಗೆ ಟೈಮ್ ಕೊಡಿ. ಹಾಫ್ ಆನ್ ಅವರಲ್ಲಿ ಅಟ್ಲೀಸ್ಟ್ ಎ ಕಲ್ತಿದ್ದಾನೆ ಅಂತ ಅಂದರೆ ಮುಂದಿಂದು ನೆಕ್ಸ್ಟು ನಾಳೆ ದಿನಾನೇ ನೋಡ್ರಿ ಅದನ್ನು, ಗೊತ್ತಾಗ್ತಿದೆನಾ? ನೆಕ್ಸ್ಟು ಅದೇ ರೀತಿ ಕನ್ನಡಕ್ಕೂ ಟಚ್ ಕೊಡಿ. ಕನ್ನಡಕ್ಕೂ ಕೂಡ ಅ ಅಷ್ಟೇ ಬರೆಸ್ತಾ ಇದ್ದೀರಾ, ಅ ಅಷ್ಟೇ ಬರ್ಸಿ. ಸೊ ಅ ಅಷ್ಟೇ ಬರ್ಸಿ ನೆಕ್ಸ್ಟ್ ಆ ಬರೆಯೋದು, ಅಥವಾ ಅನೇ ಬರೆದೇ ಇಲ್ಲ ಒಂದು ವಾರ ಟೈಮ್ ಕೊಡಿ, ಅ ಬರೆಯೋದಕ್ಕೇ ಒಂದು ವಾರ ಟೈಮ್ ಕೊಡಿ. ಹೀಗೆ ದಿನ ಟಚ್ ಇರೋ ಥರನೇ. ಅದೇ ಥರ ಮ್ಯಾಥ್ಸ್ಗೂ ಕೂಡ ಹಾಫ್ ಆನ್ ಅವರ್ ಟೈಮ್ ಕೊಟ್ಟು ಅಲ್ಲಿ 1 2 3 ಅದನ್ನು ಕೂಡ ಆ ಮಕ್ಕಳು ಬರೀ ಬರೆಯೋದಕ್ಕೆ ಮಾತ್ರ ಹಾಫ್ ಆನ್ ಅವರ್ ಟೈಮ್ ಅಲ್ಲದೆ ಹೇಳ್ಸೋದಕ್ಕಾದರೂ ಅಟ್ಲೀಸ್ಟ್ ಅದನ್ನು ಬಾಯಿಂದ ಹೇಳೋದಕ್ಕಾದರೂ ಟೈಮ್ ಕೊಟ್ಟು ದಿನಾ ಅವ್ರಿಗೆ ರೂಢಿಯಲ್ಲಿರೋ ಥರ, ದಿನಾ ಟಚ್ಚಲ್ಲಿರೋ ಥರ. ಇವಾಗ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ, ನಾನೇ ನಿಮ್ಮಮ್ಮ, ನಾನೇ ನಿಮ್ಮಮ್ಮ ಅನ್ನೋದು ಹೇಗೆ ಬರುತ್ತೆ? ದಿನ ಹೇಳ್ಕೊಡ್ತೀವ ನಾವು. ದಿನ ನಮ್ಮನ್ನು ನೋಡಿ ಆ ಮಗುವಿಗೆ ಇವ್ರ ಅಮ್ಮ ಅನ್ನೋದು ಗೊತ್ತಾಗಿರುತ್ತೆ. ಸಣ್ಣ ಪುಟ್ಟ ಪಾಪು ಇದ್ದಾಗ ಕೂಡ ಇವರೇ ನಿಮ್ಮಪ್ಪ ಅನ್ನೋದು ಹೇಳ್ಕೊಡೋದಲ್ಲ, ಅದು ದಿನ ನೋಡಿ ನೋಡಿ ಬರುತ್ತೆ. ಹಾಗೆ ದಿನಾ ರೂಢಿಯಲ್ಲಿ ದಿನ ನೋಡಿ ನೋಡಿ ಹೇಳಿದಾಗ ಆವಾಗ ಮಕ್ಕಳಿಗೆ ತಾನಾಗೆ ಗಮನದಲ್ಲಿ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ದಿನ ಟಚ್ಚಲ್ಲಿರಬೇಕು. ಅದು ಈಗ ನೋಡಿ, ನಮ್ಮ ರಿಲೇಷನ್ಸ್ ಅಂತ ಯಾರೋ ಒಬ್ರು ಯಾವಾಗೋ ಒಮ್ಮೆ ಬರ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ. ಅವ್ರನ್ನ ನಾವು ಇವ್ರು ನಿಮ್ಮ ಚಿಕ್ಕಪ್ಪ, ಇವ್ರು ನಿಮ್ಮ ದೊಡ್ಡಪ್ಪ ಅಂತ ಏನೋ ಒಂದ್ಸರಿ ಹೇಳ್ತೀವಿ ಅಂತ ಅಂದರೂ ಕೂಡ ಅವ್ರು ಇನ್ನೂ ಯಾವಾಗೋ ಬಂದಿರುವಾಗ ಆ ಮಗು ನೆನ್ಪಿಟ್ಕೊಂಡಿರುತ್ತಾ ಇಲ್ವಾ?
ಅಂದರೆ ಆ ಮಗುವಿಂದು ಇದು ಹೇಗಿರುತ್ತೆ ಅದ್ರ ಪ್ರಕಾರ ನೆನ್ಪಿಟ್ಕೊಂಡಿರುತ್ತೆ. ಅದೇ ದಿನ ಬರೋರು ಹೋಗೋರು ಇದ್ದರೆ ಅವ್ರನ್ನ ಬೇಗ ಇವ್ರು ಇವರೇ ಅಂತ ಹೇಳ್ಬಿಡುತ್ತೆ ಅಲ್ವಾ? ಸೊ ಆ ರೀತಿಯಾಗಿ ದಿನ ದಿನ ಟಚ್ಚಲ್ಲಿ ಇದ್ಬಿಟ್ರೆ ಏನಾಗ್ಬಿಡುತ್ತೆ, ಬೇಗ ಕ್ಯಾಚ್ ಮಾಡ್ಕೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಬೇಸಿಕ್ ನಾನು ಅಂಥ ಮಗು ಏನು ಬರದೇ ಇರೋ ಮಗುವಿಗೂ ಕೂಡ ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ ಇಲ್ಲಿ. ಸೊ ಈ ರೀತಿ ಮಾಡಿಕೊಂಡು ನಂಬರ್ಸು ಎಲ್ಲದನ್ನು ಕಲಿಸ್ಕೊಟ್ಟಾದ ನಂತರ ಅವ್ರಿಗೆ ಈಗ ಎಲ್ಲ ನಂಬರ್ಸು ಬರ್ತಾ ಇರುವಾಗ ಬಿಫೋರ್ ನಂಬರ್ ಆಫ್ಟರ್ ನಂಬರ್ ಅಂತ ತಗೊಂಡು ಆ ನಂಬರ್ನ ಯಾವಾಗ ಬರುತ್ತೆ ಯಾವಾಗ ಬಿಡುತ್ತೆ ಈ ಥರ ಎಲ್ಲ ಕಲಿಸ್ಕೊಡ್ತಾ ಹೋಗೋದು. ಅದಾಗಿದ ನಂತರ ಕೂಡ್ಸೋ ಕಳೆ ಲೆಕ್ಕ. ಕೂಡ್ಸೋ ಲೆಕ್ಕನ ಹೇಗೆ ಮಾಡ್ತಾ ಇದ್ವಿ ನಾವು? ಬೆರಳೆಣಿಕೆ ಮುಖಾಂತರನೇ ಮಾಡಿರೋದು, ಹೌದಾ? ಸೊ ಈ ಲೆಕ್ಕನ ಈಗ ಸ್ಕೂಲಲ್ಲಿ ಮಾಡಿಸ್ತಾರೆ. ಜಸ್ಟ್ ಅವರ ಸಿಲೆಬಸ್ಸಲ್ಲಿ ಏನಿದ್ಬಿಡುತ್ತೆ, ಒಂದು 4ರಿಂದ 5 ಅಥವಾ 5ರಿಂದ 10. ಈಗಿನ ಸಿಲೆಬಸ್ಸು ತುಂಬ ಕಡಿಮೆ ಮಾಡಬೇಕು, ಕಡಿಮೆ ಮಾಡಬೇಕು, ತುಂಬ ಮಕ್ಕಳಿಗೆ ಹೊರೆ ಆಗುತ್ತೆ ಹೊರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಐದೈದೇ ಎಕ್ಸಾಂಪಲ್ ಥರ ಐದೈದೇ ಪ್ರಾಕ್ಟೀಸ್ಗೋಸ್ಕರ ಅಷ್ಟೇ ಕೊಡ್ತಾರೆ. 5, 10 ಅಷ್ಟೇ ಕೊಟ್ಟಿರ್ತಾರಲ್ವ, ಅಷ್ಟನ್ನೇ ಅಲ್ಲಿ ಸ್ಕೂಲಲ್ಲಿ ಕೂಡ ಟೀಚರ್ಸ್ ಏನು ಮಾಡಿಬಿಡ್ತಾರೆ, ಇವ್ರಿಗೆ ನೀವೇ ಮಾಡ್ಕೊಳ್ರಿ ಅಂತಂದರೆ ಎಲ್ಲ ಮಕ್ಕಳು ಮಾಡಲ್ಲ, ಎಲ್ಲ ಮಕ್ಕಳು ಬರ್ಕೊಳ್ಳಲ್ಲ ಅನ್ನೋದು ಎಲ್ಲದನ್ನೂ ಟೀಚರ್ಸೇ ಬೋರ್ಡ್ ಮೇಲೆ ಬರೆಸ್ಬಿಡ್ತಾರೆ. ಸೊ ಹಾಗಾಗಿ ಆ ಮಕ್ಕಳಿಗೆ ಪ್ರಾಕ್ಟೀಸೇ ಇಲ್ದೇ ಏನಾಗ್ಬಿಡುತ್ತೆ, ತಾನಾಗಿಯೇ ಅಲ್ಲೇನು ಬೋರ್ಡ್ ಮೇಲೆ ಬರ್ದಿರ್ತಾರೋ ಅದನ್ನು ಮಾತ್ರ ಬರ್ಕೊಂಡು ಬಂದ್ಬಿಡುತ್ತೆ. ಸೊ ಅದು ಇವೆರಡು ಸಂಖ್ಯೆ ಬಂದರೆ ಇದೇ ಆನ್ಸರು, ಇವೆರಡು ಸಂಖ್ಯೆ ಬಂದರೆ ಇದೇ ಆನ್ಸರ್, ಇಷ್ಟೇ ಗೊತ್ತಿರುತ್ತೆ. ಬಟ್ ಅದು ಬಿಟ್ಟು ಬೇರೆ ಸಂಖ್ಯೆ ಕೊಟ್ಟರೆ ಅದಕ್ಕೆ ಬರೋ ಆನ್ಸರ್ ಏನು ಅಂತ ಕೇಳಿದ್ರೆ ಗೊತ್ತಿರೋದಿಲ್ಲ. 2 + 4 ಅಂತ ಅಂದರೆ 6 ಅಲ್ಲಿ ಬರ್ಸಿರ್ತಾರೆ, ಅಷ್ಟೇ ಗೊತ್ತು. ಅದು ಬಿಟ್ಟು ನಾನೇ ಬೇರೆ ಯಾವುದಾದ್ರೂ ಸಂಖ್ಯೆಯನ್ನು 6 + 2 ಅಂತ ಕೊಟ್ಟರೆ ಹೇಳಪ್ಪ ಅಂದರೆ ಗೊತ್ತಿಲ್ಲ, ನಾಲೆಜ್ ಇಲ್ಲ. ಜಸ್ಟ್ ಮಿಸ್ ಬರ್ಸ್ಬಿಟ್ಟಿದ್ರು ಬರ್ಕೊಂಬಿಟ್ಟಿವಿ, ಅಷ್ಟೇ ಇರೋದು ಸಿಸ್ಟಮು. ಸೊ ಆ ರೀತಿ ಆದರೆ ಮಕ್ಳಿಗೆ ನಾಲೆಜ್ ಸಿಗೋದು ಯಾವಾಗ? ಅದಕ್ಕೋಸ್ಕರ ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ನ ನಾವೇ ಮಾಡಿಸ್ಬೇಕು. ಹೇಗೆ ಮಾಡಿಸ್ಕೊಳ್ಳೋದು ಅಂತಂದರೆ ಆ ನಂಬರ್ಗಳನ್ನು ಯಾವ ರೀತಿ ಕೌಂಟ್ ಮಾಡಿ ನಾವು ಕಲ್ತಿದ್ದೀವಲ್ವ, ಬೆರಳೆಣಿಕೆನಲ್ಲೇ ಆಗಿರಲಿ ಅಥವಾ ಗೆರೆಗಳನ್ನು ಎಳೆಯೋದ್ರ ಮುಖಾಂತರನೇ ಆಗಿರಲಿ, 4 4 ಲೈನ್ ಹಾಕಿ 2 ಲೈನ್ ಹಾಕಿ ಕೌಂಟ್ ಮಾಡಿ ಆನ್ಸರ್ ಬರೆಯೋದು, ಈ ರೀತಿ ಕೆಲವೊಂದಿಷ್ಟು ಸಿಸ್ಟಮ್ ಮುಖಾಂತರ ನಾವೇನು ಕಲ್ತಿದ್ದೀವಲ್ವ ಅದನ್ನೇ ಟ್ಯೂಷನ್ನಲ್ಲಿ ಆಲ್ಮೋಸ್ಟ್ ಟ್ಯೂಷನ್ ಮಾಡೋವಂಥವ್ರು ನಾವು ಸ್ಕೂಲಲ್ಲಿ ಸಿಲೆಬಸ್ ಹೇಗೆ ಇರಲಿ, ಅದು 4 ಕೊಟ್ಟಿದ್ರೆ 4 ಇರಲಿ, ಅವ್ರ ಸ್ಕೂಲಲ್ಲಿ ಅಷ್ಟೇ ಮಾಡಿಸಿದ್ರೆ ಅಷ್ಟೇ ಮಾಡಿಸ್ಲಿ. ಅದನ್ನು ಬಿಟ್ಟು ಅದೇ ಕ್ವಶನನ್ನೇ ನೀವು ಹಾಕ್ಕೊಂಡ್ಬಿಟ್ಟು ಏನು ಮಾಡಬೇಕು, ಈ ಮೆಥಡನ್ನ ಹೇಳ್ಕೊಟ್ಟು ಮಾಡಿಸಿ. ಇದು ಜಸ್ಟ್ 4 5 ಹಾಕ್ಕೊಡೋದಲ್ದೇ ದಿನೇ ದಿನೇ ಒಂದಿನ 4 5 ಹಾಕ್ಕೊಟ್ರೆ ಇನ್ನೊಂದು ದಿನ ಇನ್ನೊಂದೇ 4 5 ಹಾಕ್ಕೊಡಿ, ಇನ್ನೊಂದು 4 5 ಕಂಪ್ಲೀಟಾಗಿ ಆ ನಾಲೆಜ್ ಮಗುವಿಗೆ ಬರೋವರೆಗೂ ಕೂಡ ಪ್ರಾಕ್ಟೀಸ್ ಕೊಡಿ. ಆರಾಮಾಗಿ ಮ್ಯಾಥ್ಸನ್ನು ಇಷ್ಟಪಟ್ಕೊಂಡು ಹೋಗ್ತವೆ ಮಕ್ಕಳು, ತುಂಬ ಖುಷಿಯಿಂದ ಕಲಿತಾ ಹೋಗ್ತಾರೆ ಮಕ್ಕಳು ಅದನ್ನು ಮಾತ್ರ. ಅಥವಾ ಅವರು ಗೆರೆ ಹಾಕಿ ಬರೆಯೋದಲ್ದೇ ಒಂದಿಷ್ಟು ಚಿತ್ರಗಳ ರೀತಿನಲ್ಲಿ ಒಂದು ಬಾಲ್, ಒಂದು 5 ಬಾಲ್ ಇಳಿಸ್ರಿ, ಪ್ಲಸ್ 2 ಬಾಲ್ಸ್ ಇಳಿಸ್ರಿ, 5 + 2 ಎಷ್ಟಿದಾವಪ್ಪ ಅಷ್ಟು ಕೌಂಟ್ ಮಾಡಿ ಒಂದು ಬಾಕ್ಸಲ್ಲಿ ಆನ್ಸರ್ ಬರೆಯಪ್ಪ.
ಉದ್ದುದ್ದಕ್ಕೆ ಒಂದು ಪೆನ್ಸಿಲ್ ಇಳಿಸಿದ ಥರ ಇಳಿಸ್ರಿ. ಒಂದು 4 ಪೆನ್ಸಿಲು ಪ್ಲಸ್ 2 ಅನ್ನೋ ಥರ 2 ಒಂದು ಪೆನ್ಸಿಲು, ಒಂದು ಫ್ಲವರ್ ಇಳಿಸ್ರಿ, ಒಂದು ಚಾಕ್ಲೇಟ್ ಥರ ಇಳಿಸ್ರಿ. ಇಳಿಸ್ಬಿಟ್ಟು ಅದನ್ನು ಕೌಂಟ್ ಮಾಡಿ ಬರೋದಕ್ಕೆ ಮಕ್ಕಳನ್ನ ಒಂದು ಸ್ವಲ್ಪ ಅಟ್ರ್ಯಾಕ್ಟ್ ಮಾಡೋದಕ್ಕೋಸ್ಕರ ಆ ರೀತಿ ಮಾಡಿ ಮಾಡಿ ಮಕ್ಕಳಲ್ಲಿ ಆ ನಾಲೆಜನ್ನು ತುಂಬಿ. ಸೊ ಅದನ್ನು ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡಿಸಿ. ಒಂದೇ ಸರಿಗೆ 10 ಕೊಡೋದ್ರ ಬದಲಾಗಿ ಎರಡೆರಡೆ, ಮೂರು ಮೂರೇ, ನಾಲ್ಕು ನಾಲ್ಕೆ ಕೊಟ್ಟು ಕೊಟ್ಟು ದಿನ ಪ್ರಾಕ್ಟೀಸ್ ಮಾಡಿಸ್ಬಿಟ್ರೆ ಒಂದು ವಾರದಲ್ಲಿ ಆಟೋಮೆಟಿಕ್ಕಾಗಿ ಎಡಿಷನ್ನ ಮಗು ಕಲ್ತ್ಬಿಡ್ತಾನೆ, ಈಸಿಯಾಗಿ ಕಲ್ತ್ಬಿಡ್ತಾನೆ, ಖುಷಿ ಖುಷಿಯಿಂದ ಕಲ್ತ್ಬಿಡ್ತಾನೆ. ಸೊ ಅದೇ ಥರ ನೆಕ್ಸ್ಟು ಸಬ್ಟ್ರಾಕ್ಷನ್ಗೂ ಕೂಡ ಅದೇ ನಾವು ಏನು ಮಾಡ್ತಿದ್ವಿ ಮೆಥಡು, ಲೈನ್ ಹಾಕ್ತಾಯಿದ್ವಿ. ಆ ಲೈನಲ್ಲಿ 4 - 2, 4 ಲೈನ್ ಹಾಕೋದು, 2 ಲೈನ್ನ ಸ್ಕ್ರ್ಯಾಚ್ ಮಾಡೋದು, ಇನ್ನೂ ಉಳಿದಿರೋ ಆನ್ಸರ್ ಏನಿರುತ್ತೆ ಅದನ್ನು ಬರೆಯೋದು. ಇದೇ ಮೆಥಡ್ನೇ ಪ್ರಾಕ್ಟೀಸ್ ಮಾಡಿಸಿ, ಜಾಸ್ತಿ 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 ಪ್ರಾಕ್ಟೀಸ್ ಮಾಡಿಸಿ. ಅದು ಅರ್ಥ ಮಾಡಿಕೊಂಡು ಮಗು ತಾನಾಗಿ ಸ್ವಂತವಾಗಿ ಮಾಡೋವರೆಗೂ ಕೂಡ ಮಾಡಿಸಿ, ಅದನ್ನು ಹೇಳ್ಸಿ ಹೇಳ್ಸಿ ಮಾಡಿಸಿ. ಸೊ ಮಗು ಎಷ್ಟು ಬೇಗ ಅದನ್ನು ಇಂಟ್ರೆಸ್ಟಿಂದ ಕಲಿತಾರೆ ಅಂತಂದರೆ, ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೆ ಅಷ್ಟು ಅವರು ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿಬಿಡ್ತಾರೆ. ಅದು ಬಿಟ್ಟು ಸ್ಕೂಲಲ್ಲಿ 4-5 ಕೊಟ್ಟಿದ್ರು, ಸಿಲೆಬಸ್ಸಲ್ಲಿ ಅಷ್ಟೇ ಇತ್ತು, ಅಷ್ಟೇ ಮಾಡಿಸಿದ್ವಿ ಅಂತ ಅಂದರೆ ಮಕ್ಕಳಿಗೆ ಏನು ನಾಲೆಜ್ ಸಿಗೋದಿಲ್ಲ. ಅದಕ್ಕೋಸ್ಕರ ಟ್ಯೂಷನ್ನಲ್ಲೇ ಹಾಕಿರೋದಲ್ವ, ಟ್ಯೂಷನಲ್ಲಿ ನಾವು ಮಾಡಬೇಕಾಗಿರೋ ಈ ಕೆಲಸವನ್ನು ಕಂಪ್ಲೀಟಾಗಿ ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋದರೆ ತುಂಬಾ ಬೆಟ್ರು. ಮಕ್ಕಳು ಬೇಗನೆ ಕಲ್ತ್ಬಿಡ್ತಾರೆ. ಆ್ಯಕ್ಚುಲಿ ಈಗ ಬೇರೆ ಸಬ್ಜೆಕ್ಟಲ್ಲಿ ಅಂತಂದರೆ ಸ್ಕೂಲಲ್ಲಿ ಏನು ಓದಿಸಿರ್ತಾರೆ ಅದನ್ನು ಪ್ರಾಕ್ಟೀಸ್ ಮಾಡಿಸ್ರಿ ಅಂತ ನಾನೇ ಹೇಳ್ತೀನಿ. ಅದನ್ನೇ ಓದಿಸ್ಬಿಟ್ಟು ನೋಡ್ಲಾರ್ದೆ ಬರೆದು ತೋರಿಸಿ ಅಂತ ಹೇಳ್ರಿ ಅಂತ ಹೇಳ್ತಾ ಇರ್ತೀನಿ. ಬಟ್ ಈ ಮ್ಯಾಥ್ಸ್ ಅಂತ ಬಂದಾಗ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಕ್ಸಾಂಪಲ್ಸ್ನ ನಾವೇ ಹಾಕಿ ಹಾಕಿ ಪ್ರಾಕ್ಟೀಸ್ ಕೊಟ್ಟರೆ ಅವ್ರಿಗೆ ನಾಲೆಜ್ ಬೆಳೆಯುತ್ತೆ. ನಾಲೆಜ್ ಓರಿಯೆಂಟೆಡ್ ಆಗಿ ನಾವು ಅವ್ರನ್ನ ಪ್ರಿಪೇರ್ ಮಾಡಬೇಕು. ಅದಕ್ಕೋಸ್ಕರ ಆ ರೀತಿ ಮಾಡಿ ಬೇಗ ಮಗು ಈ ಪ್ಲಸ್ ಮೈನಸ್ ಕಲ್ತಾಗೆ ನೆಕ್ಸ್ಟು ಗುಣಾಕಾರ ಭಾಗಾಕಾರ ಕೂಡ ಕಲ್ತು ಬಿಡ್ತಾನೆ. ಅದನ್ನು ಕೂಡ ಅಷ್ಟೇ ಪ್ರಾಕ್ಟೀಸ್ ಜಾಸ್ತಿಯಾಗಿ ಜಾಸ್ತಿಯಾಗಿ ಮೊದಲು ಸಣ್ಣ ಸಣ್ಣ ಸಂಖ್ಯೆಯನ್ನು ಕೊಟ್ಟು ಕೊಟ್ಟು ಪ್ರಾಕ್ಟೀಸ್ ಮಾಡಿಸಿ. ಎಲ್ಲಿವರೆಗೂ ಅವ್ರಿಗೆ ಸಣ್ಣ ಸಣ್ಣ ಸಂಖ್ಯೆನೇ ಕೊಡಬೇಕು ಅಂದರೆ ಈಸಿ ಇದೆ, ಪೂರ್ತಿ ಈಸಿ, ನನಗೆ ಇದನ್ನು ಆರಾಮಾಗಿ ಕಣ್ಮುಚ್ಚಿ ಮಾಡ್ಕೊಂಬಂದ್ಬಿಡ್ತೀನಿ ಅನ್ನೋ ಮಟ್ಟಿಗೆ ಅವರು ಅಷ್ಟು ಅದನ್ನು ಅರ್ಥ ಮಾಡ್ಕೊಳ್ಳೋವರೆಗೂ ಈಸಿ ಸಂಖ್ಯೆಗಳನ್ನೇ ಕೊಡಿ. ಅದಾಗಿದ ನಂತರ ಪೂರ್ತಿ ಆರಾಮಾಗಿ ಮಾಡ್ತಾ ಇದ್ದಾನೆ ಆ ಮಗು ಅಂದಾಗ ನೆಕ್ಸ್ಟ್ 2 ಡಿಜಿಟಿಂದ ಹೋಗಿ ಆ 2 ಡಿಜಿಟಿಂದ ಹೇಳ್ಕೊಡೋದನ್ನು ಮಾಡಿ. ಅವಾಗ ಮತ್ತೆ ಅದನ್ನು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ. ಆರಾಮಾಗಿ ಖುಷಿ ಖುಷಿಯಿಂದ ಮ್ಯಾಥ್ಸ್ ಕಲ್ತ್ಬಿಡ್ತಾನೆ. ಮ್ಯಾಥ್ಸಲ್ಲಿರೋ ಭಯನೇ ಹೋಗ್ಬಿಡುತ್ತೆ. ಮ್ಯಾಥ್ಸು ಮುಂದೆ ಹೈಯರ್ ಕ್ಲಾಸಿಗೆ ಬಂದಾಗ ಮ್ಯಾಥ್ಸ್ ಅಂದರೆ ಕಬ್ಬಿಣದ ಕಡಲೆ ಅನ್ನೋ ಒಂದು ಮಾತೇನಿದೆ ಅಲ್ವಾ, ಅದನ್ನು ಮರ್ತೇ ಹೋಗ್ಬಿಡ್ತಾರೆ ಮಕ್ಕಳು. ಸೊ ಅದು ಬರೋದೇ ಇಲ್ಲ. ಆ ರೀತಿ ಮಕ್ಕಳು ಕಲಿತಾ ಹೋಗ್ತಾರೆ, ಅಷ್ಟು ಖುಷಿಯಿಂದ ಕಲಿತಾರೆ. ಈಗಲಿದ್ದ ನಾವು ಬೇಸ್ಮೆಂಟ್ನ ಈ ರೀತಿ ಹಾಕ್ಕೊಂಡ್ರೆ ಮಾತ್ರ, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇನ್ನೂ ಒಂದು 2 ಡಿಜಿಟ್ ನಮಗೆ ಆನ್ಸರ್ ಬರ್ತಾ ಇರುತ್ತೆ.
8 + 3 11 ಆಯಿತು. 8 + 3 ಕೈ ಬೆರಳಲ್ಲಿ ಕೌಂಟ್ ಮಾಡ್ಲಿಕ್ಕಾಗಲ್ಲ, 8 ಇದೆ, 8 ಫಿಂಗರ್ನ ಓಪನ್ ಮಾಡ್ತೀವಿ, 3 ಫಿಂಗರ್ನ ಓಪನ್ ಮಾಡಿ ಯಾವ ರೀತಿ ಕೌಂಟ್ ಮಾಡೋದು, ಮಕ್ಳಿಗೆ ಕನ್ಫ್ಯೂಷನ್ನು. ಸೊ ಬೆರಳೆಣಿಕೆ ಕೊಟ್ಟಾಗ ಸೊ ಅವಾಗ ಏನು ಮಾಡ್ರಿ ಅಂದರೆ, ಇಷ್ಟು ದಿನ ಏನು ಮಾಡಿರ್ತಿದ್ರಿ ನೀವು? 4 + 4, 3 + 2 ಸಣ್ಣ ಸಣ್ಣ ಸಂಖ್ಯೆಗಳನ್ನೇ ಕೊಟ್ಟು ಪ್ರಾಕ್ಟೀಸ್ ಮಾಡಿಸಿದ್ರಿ. ಇನ್ನೇನು ಮಾಡಬೇಕು ಅವ್ರಿಗೆ ನೆಕ್ಸ್ಟು ಅಂತಂದರೆ, ದೊಡ್ಡ ಸಂಖ್ಯೆಗಳು 8 + 3 ಅಂದರೆ 2 ಅಂಕಿ ಆನ್ಸರ್ ಬರೋ ಥರ ಕ್ವಶನ್ಗಳನ್ನು ಅವಾಗ ತೊಗೊಳ್ಳಿ. ಅವಾಗ ತೊಗೊಂಡಾಗ ಏನು ಮಾಡ್ಕೊಳ್ಳಿ ಅಂತಂದರೆ, 8 + 3 ಅಂತ ಬಂದಾಗ 8 ಅನ್ನೋದು ಮೈಂಡಲ್ಲಿ ಇಟ್ಕೊ, ನೀನು ಮೈಂಡಲ್ಲಿ ಇಟ್ಕೊ, 3 ಅನ್ನೋದು ಓಪನ್ ಮಾಡು, 8 ಅಂತ ಮನಸ್ಸಲ್ಲಿದೆ ಅಲ್ಲ ನಿನಗೆ, ತಲೆನಲ್ಲಿದೆ ಅಲ್ಲ, 8 ಆದಮೇಲೆ 9, 10, 11 ಈ ರೀತಿ ಕೌಂಟ್ನ ಮಾಡಿಸೋದನ್ನು ಸ್ಟಾರ್ಟ್ ಮಾಡಿರಿ. ಮೈಂಡಲ್ಲಿ ಇಟ್ಕೊಳ್ಳೋದನ್ನು ಕೂಡ ಮಗುವಿಗೆ ಯಾವಾಗ ಗೊತ್ತಾಗುತ್ತೆ, ಸ್ವಲ್ಪ ಅದು ಈಸಿ ಆಗಿಬಿಟ್ಟಿರುತ್ತಲ್ವ, ಆರಾಮಾಗಿ ಇಟ್ಕೊಂಡು ಮಾಡ್ತಾನೆ. ಸೊ 8 ಆಮೇಲೆ +3, 8 ಆದಮೇಲೆ ಏನು ಬರುತ್ತೆ, ಆ ಸಂಖ್ಯೆಯಿಂದ ಕೌಂಟ್ ಮಾಡಪ್ಪ ಅಂತ. 8 ಆದಮೇಲೆ ಏನು ಬರುತ್ತೆ, ಒಂದಿಷ್ಟು ನೀವೇ ಮಾಡಿಸಿ, ನೀವೇ ಮುಂದೆ ಕುತ್ಕೊಂಡು ಅವರಿಗೆ 8 ಆದಮೇಲೆ ಏನು ಬರುತ್ತೆ 7, 8 ಆದಮೇಲೆ 9, 10, 11 ಅಂತ ಕೌಂಟ್ ಮಾಡು. ಈ ಥರ ಒಂದಿಷ್ಟು ನೀವು ಮಾಡಿಸಿ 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 ಅದು ಪ್ರಾಕ್ಟೀಸ್ ಆಗಿದ ನಂತರ ತಾವೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟೇ ಅಲ್ವಾ? ಸೊ ಇದನ್ನು ನಾವು ಎಷ್ಟು ದಿನ, ಒಂದು 15 ದಿನ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಕಷ್ಟ, ನಮಗೆ ಕಷ್ಟನೋ ಮಕ್ಳಿಗೆ ಕಷ್ಟನೋ ಅದೇನೇ ಇರಲಿ, ಪ್ರಾಕ್ಟೀಸ್ ಮಾತ್ರ ಅಷ್ಟು ಮಾಡಿಸಿದ್ರೆ ಮಕ್ಕಳು ಆರಾಮಾಗಿ ಕಲ್ತು ಬಿಡ್ತಾರೆ. ಇದನ್ನು ಮಾತ್ರ ನೀವು ಟ್ರೈ ಮಾಡಿ ನೋಡಿ. ಇದು ನಾನು ಕೂಡ ಟ್ಯೂಷನಲ್ಲಿ ನನ್ನ ಮಕ್ಕಳಿಗೆ ಮಾಡ್ತಾ ಇರೋದು. ಆ್ಯಕ್ಚುಲಿ ಇಷ್ಟು ದಿನ ನಮಗೆ ಸಣ್ಣ ಮಕ್ಕಳಿಗೆ ನಾನು ಕೂಡ ಕ್ಲಾಸ್ ತೊಗೊಂಡಿರಲಿಲ್ಲ. ಇವಾಗ ಇವಾಗ ಆಲ್ಮೋಸ್ಟ್ ಟ್ಯೂಷನಲ್ಲಿ ಕ್ಲಾಸಸ್ಸು ಸಣ್ಣ ಮಕ್ಕಳೇ ಬರ್ತಾ ಇರೋದ್ರಿಂದ ಎಲ್ಲ ಮಕ್ಕಳಿಗೂ ಕೂಡ ಯಾವ ರೀತಿಯಾಗಿ ಮಾಡೋದ್ರಿಂದ ವರ್ಕೌಟ್ ಆಗುತ್ತೆ ಅಂತ ತಿಳಿದುಕೊಂಡು ಆ ಅನುಭವ ಆಗ್ತಿರೋದನ್ನೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೂ ಕೂಡ ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ಸೊ ಇದನ್ನು ಮಾಡಿ ನೋಡಿ, ಮಕ್ಕಳು ಚೆನ್ನಾಗಿ ಕಲಿತಾರೆ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಕೂಡ ಇವಾಗ ಪ್ಲಸ್ ಮೈನಸ್ ಮಾಡೋದನ್ನು ಆರಾಮಾಗಿ ಕಲ್ತ್ಕೊಂಡು ಎಲ್ಲ ಮಕ್ಕಳು ಕೂಡ ಇಷ್ಟೇ ಈಸಿಯಾಗಿ ಮಾಡ್ಕೊಳ್ತಾ ಇದ್ದಾರೆ ನನಗೆ. ಸೊ ಅದಕ್ಕೋಸ್ಕರ ನೀವು ಕೂಡ ಮಾಡಿದರೆ ನಿಮಗೂ ಕೂಡ ಅದು ವರ್ಕೌಟ್ ಆಗುತ್ತೆ ಅನ್ನೋ ನಂಬಿಕೆಯಿಂದಲೇ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಟ್ಯೂಷನ್ ಮಾಡ್ತಾ ಇದ್ದೀರಿ, ನೀವು ಮ್ಯಾಥ್ಸ್ ಲೆಕ್ಕಗಳನ್ನು ಹೇಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀರೋ, ಈ ರೀತಿನಲ್ಲಿ ನೀವು ಮಾಡಿಕೊಂಡ್ರೆ ನಿಮಗೂ ಕೂಡ ಸರಳ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಮಾಡಿ ನೋಡಿ, ಅದಾಗಿದ್ದ ನಂತರ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಅದಕ್ಕೂ ಕೂಡ ನಾನು ಉತ್ತರ ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಯಾವುದೇ ವಿಡಿಯೋ ಇದ್ದರೂ ಕೂಡ ನಿಮಗೆ ನೋಟಿಫಿಕೇಷನ್ ಆಗಿ ಸಿಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then, take care. Thanks for watching. Bye bye.